ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಇಂದು 29 ಮಾರ್ಚ್ 2025ಕ್ಕೆ ನಡೀತಕ್ಕಂಥ SSLC core ವಿಷಯ ಸಮಾಜ ವಿಜ್ಞಾನದಲ್ಲಿ ಯಾರೆಲ್ಲ 80ಕ್ಕೆ 80 ಅಂಕಗಳನ್ನು ಗಳಿಸಬೇಕು ಅಂತಕ್ಕಂಥ ಆಸೆ ಇದೆ, ಮತ್ತು ಆ 80ಕ್ಕೆ 80 ಅಂಕಗಳನ್ನು ಪಡಿಬೇಕಾದ್ರೆ ಯಾವೆಲ್ಲ ವಿಷಯಗಳನ್ನು, ಪರಿಕಲ್ಪನೆಗಳನ್ನು, ಪ್ರಶ್ನೆಗಳನ್ನು ನೀವು ಓದ್ಕೊಂಡು ಹೋಗಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಖಂಡಿತವಾಗಿ ನಾನು ತಿಳಿಸ್ತೀನಿ. ಇಲ್ಲಿ ಎರಡು ಪಾರ್ಟ್ ಮಾಡಿದ್ದೀವಿ. ಸೊ ಮೊದಲ ಭಾಗದಲ್ಲಿ ನಾನು ಇತಿಹಾಸ ಮತ್ತು ರಾಜ್ಯಶಾಸ್ತ್ರ ಪಾಠಗಳನ್ನು ಹೇಳ್ತೀನಿ. ಸೆಕೆಂಡ್ ಪಾರ್ಟಲ್ಲಿ ಸಮಾಜಶಾಸ್ತ್ರ, ಭೂಗೋಳ, ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಅಧ್ಯಯನದ ಮುಖ್ಯ ಪರಿಕಲ್ಪನೆ ಮತ್ತು ಪ್ರಶ್ನೆಗಳನ್ನು ನೋಡೋಣ. ಸೊ ಎರಡನೇ ಪಾರ್ಟನ್ನು ಕಡ್ಡಾಯವಾಗಿ ನೋಡಿ. ಸೊ ಅಲ್ಲಿನೂ ಕೂಡ ಬಹಳಷ್ಟು ನಾವು ಪ್ರತಿ ಪಾಠದ್ದು ಏನೆಲ್ಲ ಇಂಪಾರ್ಟೆಂಟ್ ನಿಮಗೆ ಬರಲೇಬೇಕು ಅನ್ನೋದನ್ನು ನಾವೇನು ಮಾಡಿದ್ದೀವಿ, ಸ್ಟ್ರೆಸ್ ಮಾಡಿದ್ದೀವಿ. ಫಸ್ಟ್ ಹೋಗೋಣ ಇತಿಹಾಸ ವಿಭಾಗದಲ್ಲಿ ಮೊದಲ ಪಾಠ ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಸೊ ಸ್ನೇಹಿತರೆ, ಭಾರತಕ್ಕೆ ಯುರೋಪಿಯನ್ನರ ಆಗಮನ ಪಾಠದಲ್ಲಿ ನೀವು ನೆನಪಿನಿಟ್ಕೊಳ್ತಕ್ಕಂಥದ್ದು ಮೇನ್ ಏನಪ್ಪ ಅಂತಂದರೆ, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿದವರು ಯಾರು, ಈ ಹೊಸ ಜಲಮಾರ್ಗ ಕಂಡುಹಿಡಿಯಲಿಕ್ಕೆ ಕಾರಣವಾಗಿರ್ತಕ್ಕಂಥ ಅಂಶಗಳು, ಆಮೇಲೆ ಕಾನ್ಸ್ಟಾಂಟಿನೋಪಲ್ ಪತನ ಅಂತಕ್ಕಂಥದ್ದು ಒಂದು ಬರ್ತದೆ, ಅದು ಇಂಪಾರ್ಟೆಂಟ್. ಆಮೇಲೆ ಭಾರತದಲ್ಲಿರ್ತಕ್ಕಂಥ ವಿವಿಧ ಯುರೋಪಿನ ವ್ಯಾಪಾರಿ ಕಂಪನಿಗಳು, ಅವರು ಮಾಡಿಕೊಟ್ಟಿರ್ತಕ್ಕಂಥ ರಾಜಧಾನಿಗಳು ಯಾರು, ಅವರ ಗವರ್ನರ್ ಜನರಲ್ಗಳು ಏನು, ಆಮೇಲೆ ಅವ್ರದ್ದೇ ಆಗಿರ್ತಕ್ಕಂಥ ಮುಖ್ಯವಾಗಿ ಗವರ್ನರ್ ಜನರಲ್ಗಳ ಸಾಧನೆಗಳನ್ನು ಕೂಡ ನಿಮಗೆ ಗೊತ್ತಿರಬೇಕು. ಫಾರ್ ಎಕ್ಸಾಂಪಲ್, ಅಲ್ಬುಕರ್ಕ್ ಪೋರ್ಚುಗೀಸರ ನಿಜವಾದ ಸ್ಥಾಪಕ, ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ನೀಲಿ ನೀರಿನ ನೀತಿಯನ್ನು ಜಾರಿ ಮಾಡಿದ. ಸೊ ಈ ಥರನಾಗಿ ನಿಮ್ಗೆ ಏನಾಗಬೇಕು ಅಂದರೆ ಗೊತ್ತಿರಬೇಕು. ಆಮೇಲೆ ಈ ಮಾರ್ತಾಂಡ ವರ್ಮ ಅಂತಕ್ಕಂಥದ್ದು ವೆರಿ ಹಾಟ್ ಕ್ವಶನ್ ಇದೆ ಅದು, ಯಾಕಂದ್ರೆ ಇದು ಹೊಸದಿದೆ. ಆಮೇಲೆ ಡಚರನ್ನು ಹೇಗೆ ನಿಯಂತ್ರಣ ಮಾಡಿದ ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ನಿಮ್ಮ ಪುಸ್ತಕದಲ್ಲಿ ಎರಡು ಕಾರ್ನಾಟಿಕ್ ಯುದ್ಧಗಳಿದಾವ, ಅದರ ಕಾರಣ ಮತ್ತು ಪರಿಣಾಮಗಳನ್ನು ಸಂಕ್ಷಿಪ್ತವಾಗಿ ಒಂದು ಮೂರು ಮೂರು ಪಾಯಿಂಟ್ ನೋಡ್ಕೊಳ್ರಿ. ಜೊತೆಗೆ ಈ ಪಾಠದಲ್ಲಿ ಎರಡು ಯುದ್ಧಗಳು ಪ್ರತಿ ಸಾರಿ ಬರ್ತಕ್ಕಂಥ ಪ್ರಶ್ನೆ, ಒಂದು ಪ್ಲಾಸಿ ಕದನ, ಇನ್ನೊಂದು ಬಕ್ಸಾರ್ ಕದನ. ಈ ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳನ್ನು ಗುರುತಿಸೋದಾದರೆ ಬಕ್ಸಾರ್ ಕದನದ ಪರಿಣಾಮಗಳನ್ನು ಕೇಳ್ತಾರೆ. ಇದನ್ನೇ ನೀವು ನೋಡ್ಕೊಂಡು ಹೋದರೆ ಸಾಕು, ಖಂಡಿತವಾಗಿ ಈ ಪಾಠದಿಂದ ಬರ್ತಕ್ಕಂಥ 4 ಅಂಕಗಳು ಸಿಕ್ಕೇ ಸಿಗ್ತಾವ. ಸೊ ಇಷ್ಟು ಬಿಟ್ಟು ಬೇರೆದೇನು ನಿಮಗೆ ಬರೋ ಚಾನ್ಸಸ್ ಇಲ್ಲ. ಇನ್ನು ಎರಡನೇ ಪಾಠಕ್ಕೆ ಹೋಗೋದಾದರೆ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಅಂತಕ್ಕಂಥ ಪಾಠ. ಇಲ್ಲಿ ಮೊಟ್ಟ ಮೊದಲಿಗೆ ನೀವೇನು ಮಾಡ್ಕೋಬೇಕಂದ್ರೆ ಮೂರು ಆಂಗ್ಲೋ ಮರಾಠ ಯುದ್ಧದ ಕಾರಣ, ಪರಿಣಾಮಗಳು, ಒಪ್ಪಂದಗಳ ಬಗ್ಗೆ ನೋಡ್ಕೊಡ್ರಿ. ಆಮೇಲೆ ಇಲ್ಲಿ ಎರಡು ನೀತಿಗಳು ಬರ್ತವೆ. ಒಂದು ಲಾರ್ಡ್ ವೆಲ್ಲೆಸ್ಲಿಯ ಸಹಾಯಕ ಸೈನ್ಯ ಪದ್ಧತಿ, ಇನ್ನೊಂದು ಲಾರ್ಡ್ ಡೌಲಾಸಿಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲದ ನೀತಿ. ಈ ಎರಡೂ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಮತ್ತು ಸಹಾಯಕ ಸೈನ್ಯ ಪದ್ಧತಿಯ, ವಿಶೇಷವಾಗಿ ಈ ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಬರ್ತವೆ. ಆಮೇಲೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಗೆ ಒಳಪಟ್ಟ ರಾಜ್ಯಗಳು ಬರ್ತವೆ. ಅವುಗಳು ನಿಮ್ಗೆ ಏನು ಮಾಡ್ಬೋದು ಅಂದರೆ ಪರೀಕ್ಷೆಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು ಮೂರನೇ ಪಾಠ ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು ಅಂತಕ್ಕಂಥ ಅಧ್ಯಾಯ. ಇದರಲ್ಲಿ ಲಾರ್ಡ್ ಕಾರ್ನ್ವಾಲಿಸ್ ಸುಧಾರಣೆ ಮಾಡಿರ್ತಕ್ಕಂಥ ನಾಗರಿಕ ಸೇವೆಯಲ್ಲಿ ಯಾವೆಲ್ಲ ಸುಧಾರಣೆ ಮಾಡಿದ, ವಾರ್ನ್ ಹೆಸ್ಟಿಂಗ್ಸ್ನ ಸಮಯದಲ್ಲಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆ ಸುಧಾರಣೆ ಹೇಗಿತ್ತು, ಲಾರ್ಡ್ ಕಾರ್ನ್ ವಾಲಿಸ್ನ ಕಾಲದಲ್ಲಿ ಪೊಲೀಸ್ ವ್ಯವಸ್ಥೆ ಸುಧಾರಣೆ ಹೇಗೆ ಮಾಡಿದ ಅಂತಕ್ಕಂಥದ್ದು. ಈ ನಾಗರಿಕ ಸೇವೆ ಸುಧಾರಣೆ, ನ್ಯಾಯಾಂಗ ವ್ಯವಸ್ಥೆ ಸುಧಾರಣೆ, ಪೊಲೀಸ್ ವ್ಯವಸ್ಥೆಯ ಸುಧಾರಣೆ, ಒಂದು ಐದೈದು ಪಾಯಿಂಟ್ಸ್ಗಳನ್ನು ನೋಡಿಕೊಂಡ್ರೆ ಸಾಕು. ಆಮೇಲೆ ಇಲ್ಲಿ ಕೆಲವೊಂದಿಷ್ಟು ಕಂದಾಯ ನೀತಿಗಳು ಬರ್ತವೆ. ಅದು ಖಾಯಂ ಜಮೀನ್ದಾರಿ ನೀತಿ, ಮಹಲ್ವಾರಿ ಪದ್ಧತಿ, ರೈತವಾರಿ ಪದ್ಧತಿ. ಫಸ್ಟ್ ನೆನಪಿಟ್ಕೋಬೇಕು, ಈ ಪದ್ಧತಿಗಳನ್ನು ಯಾರೆಲ್ಲ ಜಾರಿಗೆ ಮಾಡಿದರು, ಯಾವ ಪ್ರಾಂತ್ಯಗಳಲ್ಲಿ ಈ ಪದ್ಧತಿಗಳು ಜಾರಿಯಾದವು, ಆಮೇಲೆ ಈ ಪದ್ಧತಿಯ ಲಕ್ಷಣಗಳು ಏನು ಅಂತಕ್ಕದನ್ನು ನೋಡಿಕೊಂಡ್ರೆ ಇದನ್ನು ವ್ಯತ್ಯಾಸಗಳಲ್ಲಿ ಬರಲಿಕ್ಕೂ ಕೂಡ ನಿಮಗೆ ಪ್ರಶ್ನೆಗಳು ಏನು ಮಾಡ್ತಾವಪ್ಪ ಅಂತಂದ್ರೆ ಬರ್ತಾವೆ. ಪ್ರತಿ ಸಾರಿ ಕೇಳ್ತಕ್ಕಂಥ ಪ್ರಶ್ನೆ ಬ್ರಿಟಿಷ್ ಕಂದಾಯ ನೀತಿಯ ಪರಿಣಾಮ ಮತ್ತು ಬ್ರಿಟಿಷ್ ಶಿಕ್ಷಣದ ಪರಿಣಾಮಗಳು. ಒಂದು ಐದೈದು ಪಾಯಿಂಟ್ ಅದಾವ, ಅವುಗಳನ್ನು ನೋಡ್ಕೊಂಡು ಹೋಗ್ರಿ. ಆಮೇಲೆ ಭಾಳಷ್ಟು ಕಂದಾಯ ನೀತಿಗಳು ಬರ್ತಾವ. ಈ ಕಂದಾಯ ನೀತಿಗಳಲ್ಲಿ ಮುಖ್ಯವಾಗಿ ನೀವು ನೆನಪಿನಲ್ಲಿ ಯಾವ್ದು ಇಟ್ಕೋಬೇಕಪ್ಪ ಅಂತಂದರೆ 1909 ಮತ್ತು 1935 ಮತ್ತು 1919. ಈ 1935 ಮತ್ತು 1919ರ ಕಾಯ್ದೆಯ ಒಂದು 4 ಅಂಶಗಳನ್ನು ನೀವು ನೆನಪಿನಲ್ಲಿ ಇಟ್ಕೊಂಡ್ರು ಕೂಡ ಈ ಪಾಠದಿಂದ 4 ಅಂಕಗಳನ್ನು ಆರಾಮಾಗಿ ತಗೋತೀರಿ. ನಾಲ್ಕನೇ ಪಾಠ ಮೈಸೂರಿನ ಒಡೆಯರು ಹಾಗೂ ಕರ್ನಾಟಕದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಪ್ರತಿರೋಧಗಳು. ಈ ಪಾಠದಲ್ಲಿ ಪ್ರತಿ ಸರಿ ಒಂದು ಎರಡು ಫೇವ್ರೆಟ್ ಕ್ವಶನ್ಗಳು ಬರ್ತಿತ್ತು. ಒಂದು ಚಿಕ್ಕದೇವರಾಜ ಒಡೆಯರು, ಇನ್ನೊಂದು ನಲ್ವಡಿ ಕೃಷ್ಣರಾಜ ಒಡೆಯರು ಅಂತಕ್ಕಂಥದ್ದು. ಎರಡು ಪ್ರಶ್ನೆಗಳು ನಾವು ಭಾಳ ಸರಿ ನೋಡಿದ್ದೀವಿ. ಬಟ್ ಈ ಪಾಠದಲ್ಲಿ 10ನೇ ಚಾಮರಾಜೇಂದ್ರ ಒಡೆಯರ ಸುಧಾರಣೆಗಳು, ಸಾಧನೆಗಳಿದ್ದಾವೆ, ಅದನ್ನು ನೋಡ್ಕೊಡ್ರಿ. ಜೊತೆಗೆ ರಾಜ ಒಡೆಯರ ಕಾಲದ ಒಂದು 4 ಸುಧಾರಣೆಗಳು ಬರ್ತವೆ, ಒಂದೆರಡು ಮಾರ್ಕ್ಸಿಗೆ ಬಂದರೆ ಬರ್ಬೋದು. ಅದ್ರ ಜೊತೆ ಜೊತೆಗೆ ಹೈದರಾಲಿ ಹೇಗೆ ಅಧಿಕಾರಕ್ಕೆ ಬಂದ, ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ 4ನೇ ಆಂಗ್ಲೋ ಮೈಸೂರು ಯುದ್ಧ ನೋಡ್ಕೊಂಡು ಹೋಗ್ರಿ. ಜೊತೆ ದೋಂಡಿಯಾ ವಾಗ್ ಯಾವ ಥರ ಹೋರಾಡಿದ, ಸಂಗೊಳ್ಳಿ ರಾಯಣ್ಣನ ಹೋರಾಟದ ಕ್ರಮ ಹೇಗಿತ್ತು, ಜೊತೆಗೆ ಕೊಡಗಿನ ಪುಟ್ಟಬಸಪ್ಪನ ಪಾತ್ರ, ಸುರಪುರ ಮತ್ತು ಹಲಗಲಿ ಬೇಡರ ದಂಗೆಗೆ ಕಾರಣ ಮತ್ತು ಪರಿಣಾಮಗಳನ್ನು ನೋಡ್ಕೊಂಡು ಹೋದ್ರು ಈ ಪಾಠದಿಂದ ಆರಾಮಾಗಿ ಅಂಕಗಳನ್ನು ಪಡಿತೀರಿ. ಐದನೇ ಪಾಠ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು. ಸ್ನೇಹಿತರೆ, ಈ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗೆ ಅಷ್ಟೂ ಸುಧಾರಣೆಗಳಿಗೆ ಒಂದೇ ಉತ್ತರಗಳನ್ನು ಬರಿಬೋದು. ಅವು ಸ್ತ್ರೀ ಶಿಕ್ಷಣವನ್ನು ಪ್ರೋತ್ಸಾಹಿಸಿದವು, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಓಕೆ, ಏಕದೇವತಾರಾಧನೆ, ಬಹುದೇವತಾರಾಧನೆಗೆ ಖಂಡನೆ. ಈ ಥರನಾಗಿರ್ತಕ್ಕಂಥ ಅಂಶಗಳನ್ನು ನೋಡ್ಕೊಡ್ರಿ. ಆಮೇಲೆ ಆ್ಯನಿ ಬೆಸೆಂಟ್ ಅವರ ಕೊಡುಗೆಗಳು ಬರ್ತದೆ, ಪೇರಿಯಾರ ಚಳವಳಿ ಮತ್ತು ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂನ ಕೊಡುಗೆಗಳು ಈ ಪಾಠದಿಂದ ರಿಪೀಟೆಡ್ ಆಗಿರ್ತಕ್ಕಂಥ ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ಪ್ರಶ್ನೆ. ಇನ್ನು ಆರನೇ ಪಾಠ ಅಂತೂ ಭಾಳ ಈಸಿ ಅದ, ಅದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಇಲ್ಲಿ ರಾಜಕೀಯ ಮತ್ತು ಆರ್ಥಿಕ ಅಂಶಗಳು ಮುಖ್ಯವಾಗಿ ಕಾರಣವಾಗ್ತವೆ. ಅದರಲ್ಲಿ ನಾಲ್ಕು ನಾಲ್ಕು ಅಂಶಗಳನ್ನು ನೋಡ್ಕೊಡ್ರಿ. ದಂಗೆ ವಿಫಲತೆಗೆ ಏನು ಕಾರಣ ಆಯಿತು, ಜೊತೆಗೆ ಈ ದಂಗೆಯ ಪರಿಣಾಮಗಳೇನು ಅನ್ನೋದನ್ನು ನೋಡಿಕೊಂಡು ಈ ಪಾಠದಿಂದ ಅಂಕಗಳನ್ನು ತಗೋತೀರಿ. ಏಳನೇ ಪಾಠ ಸ್ವಾತಂತ್ರ್ಯ ಹೋರಾಟ. ಇಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅಂತಕ್ಕಂಥ ಸಂಘಟನೆ ಬರ್ತದೆ. ಅದಕ್ಕಿಂತ ಮೊದಲು ಯಾವೆಲ್ಲ ಸಂಘಟನೆಗಳಿದ್ದು, ಈ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ಯಾವಾಗ ಕಟ್ಟಿದ್ರು, ಯಾರೆಲ್ಲ ಕಟ್ಟಿದ್ರು, ಓಕೆನಾ. ಆಮೇಲೆ ಮಂದಗಾಮಿಗಳ ಪಾತ್ರ, ತೀವ್ರವಾದಿಗಳ ಪಾತ್ರ. ತೀವ್ರಗಾಮಿಗಳಲ್ಲಿ ನೀವೇನು ಮಾಡ್ರಂದ್ರೆ ಬಾಲಗಂಗಾಧರ್ ತಿಲಕರದು ಸೇಮ್ ಆನ್ಸರು, ತೀವ್ರಗಾಮಿಗಳದ್ದು ಸೇಮ್ ಆನ್ಸರ್, ಆ ಥರ ಪ್ರಿಪ್ರೇಷನನ್ನು ಮಾಡಿಕೊಡ್ರಿ. ಆಮೇಲೆ ಸ್ವಲ್ಪ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಅಸಹಕಾರ ಚಳವಳಿ, ಬಂಗಾಳದ ವಿಭಜನೆ, ಸಂಪತ್ತಿನ ಸೋರಿಕೆಯ ಸಿದ್ಧಾಂತ, Subhash Chandra Bose, Doctor B R Ambedkar, Nehru ಅವರ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾತ್ರ, ಜೊತೆಗೆ ರೈತ ಬಂಡಾಯ, ಕಾರ್ಮಿಕ ಬಂಡಾಯ, ಬುಡಕಟ್ಟು ಬಂಡಾಯ, ಇದಕ್ಕೆಲ್ಲ ಏನು ಕಾರಣಗಳಿತ್ತು, ಯಾರೆಲ್ಲ ನೇತೃತ್ವವನ್ನು ವಹಿಸಿದ್ರು, ಯಾವ ಪ್ರದೇಶಗಳಲ್ಲಿ ಆಯಿತು ಅನ್ನೋದನ್ನು ಜಸ್ಟ್ ಹೈಲೈಟ್ ಮಾಡಿದರೂ ಕೂಡ ಅಂಕಗಳನ್ನು ತಗೋತೀರಿ. ಸ್ವಾತಂತ್ರ್ಯೋತ್ತರ ಭಾರತ. ಈ ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಭಾಳ ಈಸಿಯಾಗಿರ್ತಕ್ಕಂಥ ಒಂದು ಎರಡೇ ಎರಡು ಪ್ರಶ್ನೆ. ಒಂದನೇದೇನೆಂದ್ರೆ, ಆ ಸ್ವಾತಂತ್ರ್ಯ ನಂತರ ಭಾರತ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಿತ್ತು. ಇಲ್ಲಿ 4 ಸಂಸ್ಥಾನಗಳು ಬರ್ತಾವೆ, 3 ಸಂಸ್ಥಾನ, 1 ರಾಜ್ಯ. ಜುನಾಗಢ, ಹೈದರಾಬಾದ್, ಪಾಂಡಿಚೇರಿ ಮತ್ತು ಗೋವಾ ರಾಜ್ಯ. ಇವು ಅವರಿಂದ ಯಾವ ತನಾಗಿ ವಶಪಡಿಸಿಕೊಳ್ಳಿಕ್ಕೆ, ನಮ್ಮ ಸಂಸ್ಥಾನಗಳಲ್ಲಿ ವಿಲೀನೀಕರಣ ಮಾಡಲಿಕ್ಕೆ ಕ್ರಮವನ್ನು ವಹಿಸಿದ್ರು ಅನ್ನೋದನ್ನು ಪ್ರಶ್ನೆ ಬರ್ತದೆ. ಆಮೇಲೆ ಮುಂದೆ ಭಾಷಾವಾರು ಪ್ರಾಂತ್ಯಗಳ ರಚನೆ ಇದೆ, ಆಂಧ್ರ ಪ್ರದೇಶ ಆಗಿರ್ಬೋದು. ಓಕೆ, ಸೊ ಅವುಗಳ ಆಯೋಗಗಳು, ರಚನೆಗಳ ಬಗ್ಗೆ ನೋಡಿಕೊಂಡ್ರು ಅಲ್ಲಿಂದ 2 ಮಾರ್ಕ್ಸ್ಗಳನ್ನು ಆರಾಮಾಗಿ ತಗೋತೀರಿ. ಲಾಸ್ಟ್ ಇತಿಹಾಸದಲ್ಲಿ ಬರೋ ಪಾಠ ಮಹಾಯುದ್ಧಗಳು ಮತ್ತು ಭಾರತದ ಪಾತ್ರ. ಸೊ ಇಲ್ಲಿವರೆಗೆ ಎರಡೇ ಎರಡು ಮಹಾಯುದ್ಧಗಳು ನಡೆದಿದ್ದಾವೆ, ಪ್ರಥಮ ಮಹಾಯುದ್ಧ ಮತ್ತು ದ್ವಿತೀಯ ಮಹಾಯುದ್ಧ. ಸೊ ಆ ಮಹಾಯುದ್ಧಕ್ಕೆ ಕಾರಣಗಳನ್ನು ನೋಡ್ಕೊಡ್ರಿ, ಪರಿಣಾಮಗಳನ್ನು ನೋಡ್ಕೊಡ್ರಿ. ಆಮೇಲೆ ಈ ಜರ್ಮನಿಯಲ್ಲಿ ಹಿಟ್ಲರನ ನಾಜಿ ಪಕ್ಷಿ ಜರ್ಮನಿಯನ್ನೇ ಹಾಳು ಮಾಡಿತ್ತು ಅಂತ ಹೇಳ್ತಾರೆ. ಆಮೇಲೆ ಮುಸ್ಲೋನಿ ಕಟ್ಟಿರ್ತಕ್ಕಂಥ ಫ್ಯಾಸಿಸ್ಟ್ ಪಕ್ಷದ ಲಕ್ಷಣಗಳು ಏನು ಅನ್ನೋದನ್ನು ನೋಡ್ಕೊಡ್ರಿ, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಅದ. ಆಮೇಲೆ ಈ ಎರಡನೇ ಮಹಾಯುದ್ಧದಲ್ಲಿ ಭಾರತದ ಪಾತ್ರ ಹೇಗೆ ಸಹಕಾರ ಮಾಡ್ತು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಮುಂದೆ ಹೋಗೋಣ, ರಾಜ್ಯಶಾಸ್ತ್ರ. ಅದರಲ್ಲಿ ಫಸ್ಟ್ ಹೊಸ ಪಾಠ ಯಾವುದಪ್ಪ ಅಂದ್ರೆ ಸಾರ್ವಜನಿಕ ಆಡಳಿತ. ಆಡಳಿತ ಪದದ ಅರ್ಥ ಏನು, ಅದು ಹೇಗೆ ಉತ್ಪತ್ತಿ ಆಯಿತು, ಸಾರ್ವಜನಿಕ ಆಡಳಿತ ಪದವನ್ನು ಮೊದಲು ಯಾರು ಬಳಸಿದ್ರು, ಪಿತಾಮಹ ಯಾರು, ಯಾವ ದೇಶದಲ್ಲಿ ಬಳಸಿದ್ರು. ಇಲ್ಲಿ ಪೋಸ್ಟ್ ಕೋರ್ ಬಂತ ಒಂದು ಬರ್ತದ, ಅದನ್ನು ವಿಸ್ತರಿಸಿ ಬರೆದಾಗ ಅದರಲ್ಲಿ ಯೋಜನೆ ಬರ್ತದ, ಸಂಘಟನೆ ಬರ್ತದ, ಅವುಗಳನ್ನು ನೋಡ್ಕೊಂಡು ಹೋಗ್ರಿ. ನೇಮಕಾತಿ ಅಂದ್ರೆ ಏನು, ಪ್ರತ್ಯಕ್ಷ ಮತ್ತು ಪರೋಕ್ಷ ನೇಮಕಾತಿ ನಡುವಿನ ವ್ಯತ್ಯಾಸ ಏನು ಬರ್ತದ, ಕೇಂದ್ರ ಲೋಕಸೇವಾ ಆಯೋಗ ಮತ್ತು ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯಗಳನ್ನು ನೋಡ್ಕೊಂಡು ಹೋದ್ರು ಈ ಪಾಠದಿಂದ ಆರಾಮಾಗಿ ಗಳಿಸ್ತೀರಿ. ಸ್ವಲ್ಪ ಕಾನೂನು ಮತ್ತು ಸುವ್ಯವಸ್ಥೆ ಸ್ಥಾಪಿಸುವಲ್ಲಿ ರಾಜ್ಯಗಳ ಪಾತ್ರ ಅಂತ ಒಂದು ಪ್ರಶ್ನೆ ಇದೆ, ಅದು ಕೂಡ ನೋಡಿಕೊಂಡ್ರು ಕೆಲಸ ಆಗ್ತದೆ. ಇನ್ನು ಭಾರತಕ್ಕಿರುವ ಮುಖ್ಯ ಸವಾಲುಗಳು ಮತ್ತು ಪರಿಹಾರ ಉಪಾಯಗಳು. ಸೊ ಭಾರತದ ಸವಾಲೇ ಏನಪ್ಪ ಅಂದ್ರೆ ಕೋಮುವಾದ. ಸೊ ಪ್ರತಿ ಸರಿ ಕೋಮುವಾದ ಬಗ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಪ್ರಶ್ನೆಗಳು ಬರ್ತಾವೆ. ಅದರ ಅರ್ಥ ಏನು, ಕೋಮುವಾದದ ಪರಿಣಾಮ ಏನು, ಕೋಮುವಾದ ನಿಯಂತ್ರಣಕ್ಕೆ ಸರ್ಕಾರ ಏನೆಲ್ಲ ಕ್ರಮ ಕೈಗೊಂಡದ, ಆಮೇಲೆ ಪ್ರಾದೇಶಿಕವಾದ ಮತ್ತು ಉಪ ಪ್ರಾದೇಶಿಕವಾದದ ಅರ್ಥ, ಇನ್ನು ಭಾರತದಲ್ಲಿ ಅನಕ್ಷರತೆ ಹೋಗಲಾಡಿಸಲಿಕ್ಕೆ ನಮ್ಮ ಸರ್ಕಾರ ಕೈಗೊಂಡಿರೋ ಕ್ರಮಗಳು, ಭ್ರಷ್ಟಾಚಾರ ಅಂದ್ರೇನು, ಭ್ರಷ್ಟಾಚಾರದ ಕಾರಣ, ದುಷ್ಪರಿಣಾಮ, ನಿರ್ಮೂಲನೆಗೆ ಕ್ರಮಗಳು, ಲಿಂಗ ತಾರತಮ್ಯ ಹೋಗಲಾಡಿಸಲಿಕ್ಕೆ ಸರ್ಕಾರದವರು ಸೂಚಿಸೋ ಕ್ರಮಗಳು, ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕಾಗಿರ್ತಕ್ಕಂಥ ಕ್ರಮಗಳು, ಜನಸಂಖ್ಯಾ ಸ್ಫೋಟ ಈ ಸಲ ಬಂದರೂ ಬರ್ಬೋದು, ಯಾಕಂದರೆ ಇದು ಭಾಳ ಸರಿ ಕೇಳಿಲ್ಲ. ಸೊ ಹೀಗಾಗಿ ಜನಸಂಖ್ಯಾ ಸ್ಫೋಟ ಮತ್ತು ಲಾಭಕೋರತನ ವೆರಿ ಇಂಪಾರ್ಟೆಂಟ್. ಜೊತೆಗೆ ಬಡತನ ನಿವಾರಣೆಗೆ ಕ್ರಮಗಳು, ಕಳ್ಳ ಸಾಗಾಣಿಕೆ ಅರ್ಥ ಮತ್ತು ನಿಯಂತ್ರಣ ನೋಡ್ಕೊಂಡು ಹೋದ್ರೂ ಕೆಲಸ ಆಗ್ತದೆ. ಇನ್ನು ರಾಜ್ಯಶಾಸ್ತ್ರದ ಮೂರನೇ ಪಾಠ ಭಾರತದ ವಿದೇಶಾಂಗ ನೀತಿ ಮತ್ತು ಜಾಗತಿಕ ಸವಾಲುಗಳು. ಇಲ್ಲಿ ಫಸ್ಟ್ ನೆನಪಿಟ್ಕೋತಕ್ಕಂಥದ್ದು ವಿದೇಶಾಂಗ ನೀತಿ ಅಂದರೆ ಏನು, ಅದರ ಪಿತಾಮಹ ಏನು, ವಿದೇಶಾಂಗ ನೀತಿಯ ನಿರ್ಧಾರಕ ಅಂಶಗಳು ಏನಿದಾವೆ, ಆಮೇಲೆ ವಿದೇಶಾಂಗ ನೀತಿಯ ಮೂಲತತ್ವಗಳು ಬರ್ತದೆ, ವಿಶೇಷವಾಗಿ ಮಾನವ ಹಕ್ಕುಗಳು, ನಿಶಸ್ತ್ರೀಕರಣ, ಆರ್ಥಿಕವಾಗಿ ಹಿಂದುಳಿದ ರಾಷ್ಟ್ರಗಳ ಲಕ್ಷಣಗಳು, ತೃತೀಯ ಜಗತ್ತು, ಭಯೋತ್ಪಾದನೆ ನೋಡ್ಕೊಂಡೋಗಿ. ಸೊ ಯಾವತ್ತೂ ಕೂಡ ಭಯೋತ್ಪಾದನೆಯ ಕಾರಣ, ಪರಿಣಾಮ ಮತ್ತು ನಿಯಂತ್ರಣ ಕ್ರಮಗಳನ್ನು ನಿಮಗೆ ರಿಪೀಟೆಡ್ ಆಗಿ ಕೇಳ್ತಕ್ಕಂಥ ಪ್ರಶ್ನೆ. ಮುಂದೆ ನಾಲ್ಕನೇ ಪಾಠ ಜಾಗತಿಕ ಸಂಸ್ಥೆಗಳು. ಇಲ್ಲಿ ವಿಶ್ವಸಂಸ್ಥೆ ಬರ್ತದ. ವಿಶ್ವಸಂಸ್ಥೆ ಕಟ್ಟಿದ ನಾಯಕರು ಯಾರು, ಯಾವಾಗ ಕಟ್ಟಿದ್ರು, ವಿಶ್ವಸಂಸ್ಥೆ ಕಟ್ಟೋ ಮುಖ್ಯ ಉದ್ದೇಶವೇನು, ಆಮೇಲೆ ವಿಶ್ವಸಂಸ್ಥೆಯ 6 ಅಂಗಸಂಸ್ಥೆಗಳು, ವಿಶ್ವಸಂಸ್ಥೆ ಇಲ್ಲಿಯವರೆಗೆ ಏನೆಲ್ಲ ಸಾಧನೆ ಮಾಡಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಅದು. ಸೊ ಜೊತೆ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಈ ಪಾಠದಲ್ಲಿರ್ತಕ್ಕಂಥ ಕೆಲವು ವಿಸ್ತರಿಸಿ ಬರಲಿಕ್ಕೆ ಕೊಡ್ತಾರೆ. ಯುನಿಸೆಫ್ ಆಗಿರ್ಬೋದು, ಯುನೆಸ್ಕೋ ಆಗಿರ್ಬೋದು, WTO ಆಗಿರ್ಬೋದು, WHO, ಅವುಗಳನ್ನು ನೋಡ್ಕೊಂಡು ಹೋಗ್ರಿ, ಅದು ಪ್ರಶ್ನೆಗಳು ಬರ್ಬೋದು. ಸೊ ಜೊತೆ ಜೊತೆಗೆ ಈ ಯುನಿಸೆಫ್, WTO, WHO, ಅಂತಾರಾಷ್ಟ್ರೀಯ ನ್ಯಾಯಾಲಯ ಏನು ಆಶ್ರಿತ ಸಂಸ್ಥೆ ಅದಾವಲ್ಲ, ಅದರ ಕೇಂದ್ರ ಕಚೇರಿಗಳು ಎಲ್ಲಿದ್ದಾವೆ, ಆಮೇಲೆ ಅದರ ಒಂದು ಸಾಧನೆಗಳೇನಿದಾವೆ, ಅದನ್ನು ನೋಡ್ಕೊಂಡು ಹೋದರೂ ಕೂಡ ಈ ಪಾಠದಿಂದ ಅಂಕಗಳನ್ನು ಗಳಿಸ್ತೀರಿ. ಇಷ್ಟು ನಾನು ಈ ಪಾಠದಲ್ಲಿ ಇತಿಹಾಸ ಮತ್ತು ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಮಾಜ.